ನಂತರವೂ ಹಿಂದೂಗಳೇನಾದ್ರು, ಅರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮನೆ ನಾನು ಸುಖವಾಗಿದ್ದೀನಲ್ಲ, ನನ್ನ ಮಕ್ಕಳು ಜೀವನದಲ್ಲಿ ಸುಖವಾಗಿ ಬದುಕಿದ್ರೆ ಬಿಡು ಅಂತ ಸ್ವಾರ್ಥತೆ ಯೋಚನೆ ಮಾಡಿದ್ರೆ, ಅಥವಾ ತೊಂದರೆ ಬಂದಿದ್ದು ಯಾವ್ದೋ ಬಾಂಗ್ಲಾದ ಹಿಂದೂಗಳಿಗೆ, ಯಾವ್ದೋ ಕಾಶ್ಮೀರದ ಹಿಂದೂಗಳಿಗೆ, ಯಾವ್ದೋ ಹುಬ್ಬಳ್ಳಿಯ ಹಿಂದೂಗಳಿಗೆ, ನನ್ನ ಮನೆಯಲ್ಲಿ ನಾನು ಸುರಕ್ಷಿತವಾಗಿದ್ದೀನಲ್ಲಪ್ಪ, ನನ್ನ ಊರಲ್ಲಿ ಧರ್ಮ ಜಾಗೃತಿ ಆಗಿದೆಲ್ಲ, ಆದ್ರಿಂದ ಧರ್ಮ ದೇಶ ಕೆಲಸ ಮಾಡಿ ನನಗೇನ್ ಲಾಭ ಅನ್ನೋ ನಿರ್ಲಕ್ಷ್ಯತನ ಬಂದ್ರೆ, ನೆನಪಿರ್ಲಿ ನನ್ನ ನೆಚ್ಚಿನ ಬಂಧುಗಳೇ, ಇದೇ ಸ್ವಾರ್ಥ ಭಾವನೆ, ಇದೇ ನಿರ್ಲಕ್ಷ್ಯತನದ ಕಾರಣ ಈಗಾಗಲೇ ಇದೇ ಹಿಂದೂ ಸಮಾಜ ಅನೇಕ ಪೆಟ್ಟುಗಳನ್ನು ತಿಂದಿದೆ. ಇದೇ ನಿರ್ಲಕ್ಷ್ಯತನ, ಇದೇ ಸ್ವಾರ್ಥ ಭಾವದ ಕಾರಣ ಇದೇ ಹಿಂದೂ ಸಮಾಜ ಕಳೆದ 500 ವರ್ಷಗಳ ಹಿಂದೆ ಜಾವ ಬಿಟ್ಟು ಬರಬೇಕಾದಂತ ಪರಿಸ್ಥಿತಿ ಬಂತು. 300 ವರ್ಷಗಳ ಹಿಂದೆ ಅಫ್ಘಾನಿಸ್ತಾನ ಬಿಟ್ಟು ಬಂದ್ರಿ, 200 ವರ್ಷಗಳ ಹಿಂದೆ ಆಗ್ನೇಯ ಏಷ್ಯಾ ಬಿಟ್ಟು ಬಂದ್ರಿ, 100 ವರ್ಷಗಳ ಹಿಂದೆ ತಕ್ಷಶಿಲಾವನ್ನ ಬಿಟ್ಟು ಬಂದ್ರಿ, 80 ವರ್ಷಗಳ ಹಿಂದೆ ಬರ್ಮಾವನ್ನ ಬಿಟ್ಟು ಬಂದ್ರಿ, 78 ವರ್ಷಗಳ ಹಿಂದೆ ಪಾಕಿಸ್ತಾನ ಬಿಟ್ಟು ಬಂದ್ರಿ, 55 ವರ್ಷಗಳ ಹಿಂದೆ ಬಾಂಗ್ಲಾದೇಶ ಬಿಟ್ಟು ಬಂದ್ರಿ, 35 ವರ್ಷಗಳ ಹಿಂದೆ ಕಾಶ್ಮೀರವನ್ನ ಬಿಟ್ಟು ಬಂದ್ರಿ. ಇಷ್ಟೆಲ್ಲ ಘಟನೆಗಳನ್ನ ನೋಡಿದ ನಂತರವೂ ಹಿಂದೂ ಸಮಾಜ ಜಾಗೃತವಾಗಲಿಲ್ಲ ಅಂದ್ರೆ ಇದು 20-25 ವರ್ಷದಲ್ಲಿ ಕೇರಳ ಬಿಡುವಂತ ಪರಿಸ್ಥಿತಿ ಬರುತ್ತೆ, 30-35 ವರ್ಷದಲ್ಲಿ ಅಸ್ಸಾಂ ಬಿಡುವಂತ ಪರಿಸ್ಥಿತಿ ಬರುತ್ತೆ, 100-150 ವರ್ಷಗಳಲ್ಲಿ ನಮ್ಮ ನಮ್ಮ ಊರನ್ನ ಬಿಡುವ ಪರಿಸ್ಥಿತಿ ಸಹ ಹಿಂದೂ ಸಮಾಜಕ್ಕೆ ಬರಬಹುದು. ಆ ಪರಿಸ್ಥಿತಿ ಬೇಡ ಅಂದ್ರೆ ಹಿಂದೂಗಳು ಜಾಗೃತರಾಗಬೇಕು. ಅದರಲ್ಲೂ ಈ ಪರಿಸ್ಥಿತಿನಲ್ಲಿ ಇಷ್ಟು ವರ್ಷ ಏನೋ ನಾವು ಹಿಂದೂಗಳು ಹೇಳ್ಕೊಂಡು ತಿರುಗಾಡ್ತಾ ಇದ್ವಿ ಹೆಮ್ಮೆಯಿಂದ, ಭಾರತದಲ್ಲಿ ಏನ್ ಹಿಂದೂಗಳು ಬಹುಸಂಖ್ಯಾತರಿದ್ದೀವಿ, ಇಷ್ಟು ವರ್ಷ ಬಹುಸಂಖ್ಯಾತರು ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ವಿ ನನ್ನ ನೆಚ್ಚಿನ ಬಂಧುಗಳೇ. ಆದ್ರೆ ನಾವು ಗಮನಿಸಬೇಕು, ನಮ್ಮದೇ ಭಾರತ ದೇಶದ 9 ರಾಜ್ಯಗಳಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದೀವಿ. ಆ 9 ರಾಜ್ಯಗಳ ಅನೇಕ ರಾಜ್ಯಗಳಲ್ಲಿ ಹಿಂದೂ ಸಮಾಜ 8%ಗಿಂತ ಕಡಿಮೆ ಇದ್ದೀವಿ, 8% ಸಹ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಯಾವಾಗ ಜಾಗೃತವಾಗೋದು ಹಿಂದೂ ಸಮಾಜ? ಮತ್ ಜಾಗೃತವಾಗೋದಂದ್ರೆ ಏನು? ಧರ್ಮ ಜಾಗೃತಿ ನಮ್ಮಲ್ಲಿ ಬರಬೇಕು. ಯಾವ ಗಣಪನನ್ನ ನಾವು ಋಗ್ವೇದಗಳ ಕಾಲದಿಂದ ಗಣಾನಾಂತರ ಗಣಪತಿ ಭವಾಮಹಿ ಕವಿಂ ಕವೀನಾಂ ಉಪಮಶ್ರವಸ್ತ್ವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದ ಆನುಷ್ಠುನ್ನೋತಿ ಬಿಸಿದ ಸಾಧನ ಅಂತ ಋಗ್ವೇದ ಕಾಲದಿಂದ ಆರಾಧಿಸ್ಕೊಂಡ್ ಬಂದಿದ್ದು. ಆ ಮಂತ್ರಗಳಿಗೆ, ಗಣಗಳಿಗೆ ಅಧಿಪತಿಯಾಗಿ ಮಂತ್ರಗಳಿಗೆ ಪ್ರಾಣಶಕ್ತಿಯನ್ನು ತುಂಬುವಂತ ಗಣಪತಿ ಇವತ್ತು ನಮ್ಮಲ್ಲೂ ಧರ್ಮ ಜಾಗೃತಿಯ ಪ್ರಾಣಶಕ್ತಿಯನ್ನು ತುಂಬುವಂತ ಅವಶ್ಯಕತೆ ಇದೆ. ಆ ಕೆಲಸ ಗಣಪನ ಆಶೀರ್ವಾದದಿಂದ ಆಗಬೇಕು. ಜಾಗೃತರಾಗೋದಂದ್ರೆ ಇಷ್ಟೇ, ಹಿಂದೂಗಳು ಜಾಗೃತರಾಗಿ ಸಂಘಟಿತರಾಗೋದು. ಪರಮ ಪೂಜನೀಯರು ಸ್ವಾಮೀಜಿಯವರು ಮಾತಾಡ್ತಾ ಇರಬೇಕಾದ್ರೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಹಿಂದೂಗಳು ಜಾಗೃತರಾಗಬೇಕಾಗಿದ್ದೀವಿ. ಇವತ್ತು ನಮ್ಮ ದೌರ್ಭಾಗ್ಯ ಸಮಸ್ಯೆ ಏನಾಗಿದೆ ಅಂದ್ರೆ, ಹೇಳ್ಕೊಳ್ಳಿಕ್ಕಿದ್ದೀವಿ ಹಿಂದೂಗಳು, ಕೋಟ್ಯಾಂತರ ಜನ ಹಿಂದೂಗಳು. ಆದ್ರೆ ಆ ಕೋಟ್ಯಾಂತರ ಜನ ಹಿಂದೂಗಳಲ್ಲಿ ಎಷ್ಟು ಜನ ಹಿಂದೂಗಳು ನಿಜವಾಗ್ಲೂ ಹಿಂದೂಗಳಾಗಿ ಉಳಿದಿದ್ದೀವಿ? ಒಬ್ಬ ಹಿಂದುವಿನ ಮುಂದೆ ನಿಂತ್ಕೊಂಡು, ಒಬ್ಬ ಹಿಂದೂ ಮುಂದೆ ನಿಂತ್ಕೊಂಡು ನೀನ್ ಯಾವ ಸಮಾಜಕ್ಕೆ ಸೇರಿದ್ಯಪ್ಪ ಅಂದ್ರೆ, ಹಿಂದುವಿನ ಬಾಯಿನಲ್ಲಿ ತನ್ನ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣರಾಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್ ಆಗ್ತಾರೆ, ಒಬ್ಬ ಹಿಂದೂ SC ಆಗ್ತಾರೆ, ಒಬ್ಬ ಹಿಂದೂ ST ಆಗ್ತಾರೆ, ಒಬ್ಬ ಹಿಂದೂ ಬಲ್ಜಿಗರಾಗ್ತಾರೆ. ಹಿಂದೂ ಹಿಂದೂ ಆಗೋದು ಯಾವಾಗ? ನಾವು ಹಿಂದೂ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರಲಿ ಸ್ವಾಮಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ.